ನಮಸ್ಕಾರ ಗೆಳೆಯರೇ, ಸೊ ನಾನು ನಿಮಗೆ ಇವತ್ತು ಪಕ್ಕ ಹಳ್ಳಿ ಸ್ಟೈಲಲ್ಲಿ ಬೆಣ್ಣೆಯಿಂದ ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಿ ಸುಮಾರು 2 kg ಬೆಣ್ಣೆ ನಾನು ತೊಗೊಂಡಿದ್ದೀನಿ. ಜೊತೆಗೆ ಮೆಂತ್ಯ powder, drumstick leaves, curry leaves, ಏಲಕ್ಕಿ ಮತ್ತು 5 ಎಸ್ಲು ಬೆಳ್ಳುಳ್ಳಿ, ಇದಿಷ್ಟು ಬೇಕು. ಜೊತೆಗೆ ಉಪ್ಪು, ಅರ್ಶಿನದ ಪುಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ. ಸೊ ಒಂದು ಪಾತ್ರೆ ಇಟ್ಬಿಟ್ಟು ಪಾತ್ರೆಯಲ್ಲಿ ನಾನು ಬೆಣ್ಣೆ ಕರ್ಗಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಅಷ್ಟರಲ್ಲಿ ಅದು ಕರಗ್ತಾ ಇರಲಿ, ಅಷ್ಟೊತ್ತಲ್ಲಿ ನಾನು ಮೆಂತ್ಯನ ಇಲ್ಲಿ ಪೌಡರ್ ಮಾಡ್ಕೊಳ್ಬಿಡ್ತೀನಿ. 2 ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಂಡು ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಕಾಳು ಹಾಕೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಿಂದ ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ತುಪ್ಪಕ್ಕೆ ಒಂದು ಒಳ್ಳೆ ಫ್ರ್ಯಾಗ್ರೆನ್ಸ್ ಕೊಡುತ್ತೆ, ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಒಂದು 2 ಮಿನಿಟ್ಸ್ ಇದನ್ನ ಡ್ರೈ ರೋಸ್ಟ್ ಮಾಡಿಕೊಂಡು ನಾವು ಪೌಡರ್ ಮಾಡಿಕೊಂಡ್ರೆ ತುಪ್ಪದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಬ್ರೌನ್ ಕಲರ್ ಆದರೆ ಸಾಕು. ಸೊ ಅಲ್ಲಿಗೆ ನೀವು ಇದನ್ನ ಆಫ್ ಮಾಡಿ ಪೌಡರ್ ಮಾಡ್ಕೋಬೋದು. ತೋರಿಸ್ತೀನಿ ಕಲರ್ ನೋಡಿ. ಸೊ ಇಷ್ಟು ಬ್ರೌನ್ ಆದರೆ ಸಾಕು. ಆ್ಯಂಡ್ ನೀವು ಮೆಂತ್ಯ ಕಾಳನ್ನ ನೀವು ಮಿಕ್ಸಲ್ಲಿ ಕೂಡ ಹಾಕ್ಕೊಂಡು ಪೌಡರ್ ಮಾಡ್ಕೋಬೋದು, ಅಥವಾ ಈ ಥರ ಕುಟ್ಟಣಿಗೆಯಲ್ಲಿ ಕುಟ್ಟಿ ಕೂಡ ಪೌಡರ್ ಮಾಡ್ಕೊಬೋದು. ನನಗೆ ಇದು ಇಷ್ಟ ಆಗುತ್ತೆ ಕುಟ್ಟಿ ಮಾಡೋದು. ಸೊ ಹಾಗಾಗಿ ಕುಟ್ಟಣಿಗೆಯಲ್ಲಿ ಕುಟ್ಕೊಳ್ತಾ ಇದ್ದೀನಿ. ಮೀನ್ ವೈಲ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಬೆಣ್ಣೆ ಕರಗ್ತಾ ಇದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲ ನಾನೇನೂ ಆರ್ಟಿಫಿಷಿಯಲ್ ಕಲರ್ ಅಥವಾ ಅರಿಶಿನ ಏನೂ ಹಾಕಿಲ್ಲ. ಇದು ನಾಟಿ ಬೆಣ್ಣೆ ಆಗಿರೋದ್ರಿಂದ ಈ ರೀತಿಯ ಕಲರ್ ಬಂದಿದೆ. ಸೊ ಈಗ ನೀಟಾಗಿ ಇನ್ನೊಂದು ವೆರಿ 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 ಇಂಪಾರ್ಟೆಂಟ್ ತುಪ್ಪ ಮಾಡುವಾಗ ಅಂದರೆ ನೀವು ಯಾವಾಗಲೂ ಗಟ್ಟಿ ತಳ ಇರೋ ಪಾತ್ರೆನ ತೊಗೊಂಡು ತುಪ್ಪ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಗಟ್ಟಿ ತಳ ಇರೋ ಪಾತ್ರೆ ತೊಗೋಬೇಕು. ಆ್ಯಂಡ್ ಇದು ಕುದೀತಾ ಇದೆಯಲ್ಲ, ಈಗ ಒಂದು ಸ್ವಲ್ಪ ಕುದಿ ಬಂದಾಗ ಇದಕ್ಕೆ ನಾವು ತೊಗೊಂಡಿದ್ದೀವಲ್ಲ ಕರಿಬೇವಿನ ಎಲೆ ಮತ್ತು ನುಗ್ಗೆ ಸೊಪ್ಪಿನ ಎಲೆ ಆ್ಯಂಡ್ ಏಲಕ್ಕಿ ಎಲ್ಲ ಕೂಡ ಹಾಕ್ಬಿಡೋಣ. ಇವಾಗ ನೋಡಿ, ಈಗ ಆಲ್ರೆಡಿ ಬಾಯ್ಲ್ಗೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಮೊಸರು ಒಡೆದೋಗಿರೋ ಥರ ಸ್ಮೆಲ್ ಬರ್ತಾ ಇರುತ್ತೆ, ಬಟ್ ಕುದೀತಾ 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 ಸ್ಮೆಲ್ ಬರುತ್ತೆ. ಹಾಗಾಗಿ ನಾನಿಲ್ಲಿ 5ರಿಂದ 6 ಏಲಕ್ಕಿ ಹಾಕ್ತಾ ಇದ್ದೀನಿ ಅಂದರೆ ಏಲಕ್ಕಿಯಿಂದ ತುಂಬಾ ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ ತುಪ್ಪಕ್ಕೆ, ಆ್ಯಂಡ್ ತುಂಬ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಸೊ ಇದನ್ನು ಕೂಡ ಹಾಕ್ಬಿಟ್ಟು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡೋಣ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ತುಪ್ಪ ಮಾಡುವಾಗ ಗಟ್ಟಿ ಪಾತ್ರೆ ಜೊತೆಗೆ ನೀವು ಲೋ ಫ್ಲೇಮಲ್ಲೇ ಇಡೀ ಪ್ರಾಸೆಸ್ನ ಮಾಡಬೇಕು. ನಿಮಗೆ ಇದು ಒಂದು 45 ಮಿನಿಟ್ಸ್ ಹಿಡಿಬೋದು. ಆ ಇಡೀ 45 ಮಿನಿಟ್ಸ್ ಗ್ಲಾಸ್ ಮಾತ್ರ ಲೋ ಫ್ಲೇಮಲ್ಲೇ ಇಡಬೇಕು. ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ತುಪ್ಪ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ತುಪ್ಪನ ಮಾಡಬೇಕು. ಸೆಂಟ್ರಲ್ಲಿ ಈ ರೀತಿಯಾಗಿ ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಇದು ಟ್ರಾನ್ಸ್ಪರೆಂಟ್ ಕಲರ್ ಆಗೋವರೆಗೂ ನಾವು ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಸೊ ಈಗ ಇದು ಕುದೀಲಿ. ಆ್ಯಂಡ್ ಈ ಟೈಮಲ್ಲಿ ಪುಡಿಯುಪ್ಪಲ್ಲ, ಕಲ್ಲುಪ್ಪು ಹಾಕಬೇಕು. ನೀವು ಕಲ್ಲುಪ್ಪು ಹಾಕೋದ್ರಿಂದ ರವೆ ರವೆ ಥರ ಬರುತ್ತೆ. ಸೊ 1 ಸ್ಪೂನ್ ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಕೆಲವರು ಟೇಸ್ಟಿಗೆ ಪೆಪ್ಪರ್ ಕೂಡ ಹಾಕ್ತಾರೆ, ನಾವು ಇದನ್ನು ಹಾಕೊಂಡು ಕೊಡಬೇಕು. ಸೊ ಹಾಗಾಗಿ ಪೆಪ್ಪರ್ ಹಾಕ್ತಾಯಿಲ್ಲ. ನೀವು ಖಾರ ತಿನ್ನೋರು ಇಷ್ಟಪಡಿದ್ರೆ ಪೆಪ್ಪರ್ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ಆವಾಗ ಬೇರೆ ಏನೂ ಬೇಕಂತಲೇ ಅನ್ಸಲ್ಲ, ತುಪ್ಪ ಜೊತೆ ಅನ್ನ ತಿಂದರೆ ಸಖತ್ತಾಗಿರುತ್ತೆ. ಸೊ ಇದನ್ನ ಹಾಕಿ ಒಂದು ನೀಟಾಗಿ ಮಿಕ್ಸ್ ಕೊಟ್ಟು ಇವಾಗ ಒಂದು 25 ಮಿನಿಟ್ಸ್ ವೆಯ್ಟ್ ಮಾಡಿದ್ರೆ ನಮ್ಮ ಘಮಘಮವಾದ ಪಕ್ಕಾ ಹಳ್ಳಿ ಸ್ಟೈಲ್ ನಾಟಿ ತುಪ್ಪ ರೆಡಿಯಾಗುತ್ತೆ. ಓಕೆ, ಸೊ ಬನ್ನಿ, ಇದು ಬಾಯ್ಲ್ ಆಗಲಿ ಈಗ.
ಫುಲ್ ಮನೆಯೆಲ್ಲ ಘಮ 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 ಅಂತ ಇರುತ್ತೆ ಇದು ಮಾಡಿದಾಗ. ನೀವು ಡೆಫಿನೆಟ್ಲಿ ಮಾಡಿದಾಗ ನೀವೇ ಎಕ್ಸ್ಪೀರಿಯೆನ್ಸ್ ಮಾಡ್ತೀರ, ತುಂಬ ಒಳ್ಳೆ ಫ್ರಾಗ್ರೆನ್ಸ್ ಬರ್ತಾ ಇರುತ್ತೆ, ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಸ್ವಲ್ಪ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಈ ತುಪ್ಪ ಹಾಕ್ಕೊಂಡು ಇಕ್ಕೊಂಬಿಟ್ರೆ ಬೇರೆ ಏನು ಸಾಂಬಾರು ಚಟ್ನಿ ಏನು ಬೇಕಂತಾನೆ ಅನ್ಸಲ್ಲ. ಸೊ ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಈಗ ಇದನ್ನ ಆಫ್ ಮಾಡ್ತೀನಿ. ಆ್ಯಂಡ್ ತುಪ್ಪ ಕಂಪ್ಲೀಟ್ಲಿ ಆರೋವರೆಗೂ ನಾವು ವೆಯ್ಟ್ ಮಾಡಬೇಕು. ಆರಾದಮೇಲೆ ಅದು ನೀವು ಗ್ಲಾಸ್ ಜಾರ್ಗೆ ಅಥವಾ ಸ್ಟೀಲ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇದು ದಿನ ಆಗ್ತಾ ಆಗ್ತಾ ಗಟ್ಟಿ ಆಗ್ತಾ ಬರುತ್ತೆ. ಸೊ ನಾನಿವಾಗ ಇದನ್ನ ಒಂದು ಸ್ಟೀಲ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿ ಬೆಳಗ್ಗೆ ಹೇಗಿತ್ತು ಅಂತ ಕೂಡ ತೋರಿಸ್ತೀನಿ. ಆ್ಯಂಡ್ ಉಳ್ದಿರೋ ಪಾರ್ಟ್ನ ನೀವು ಮಿಕ್ಕಿದ ಒಗ್ಗರಣೆಗೆ ಯೂಸ್ ಮಾಡ್ಕೋಬೋದು ತುಪ್ಪ ಸೋಸ್ಕೊಂಡಾದ್ಮೇಲೆ. ಸೊ ನೋಡಿ, ನಾನು ಒಂದು 8 ಅವರ್ಸ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗಾಗಿದೆ ಅಂತ. ಬಾಕ್ಸ್ ಅಂತೂ ಫುಲ್ ಘಮ ಘಮ ಅಂತ ಇದೆ, ಕಾಣ್ತಾ ಇದೆಯಾ? ಕೆಳಗಡೆ ಆಲ್ರೆಡಿ ಸೆಟಲ್ ಆಗಿದೆ ರವೆ ರವೆ ಥರದ್ದು. ಈ ಮೇಲ್ಗಡೆ ಏನು ವಾಟ್ರಿ ಕಾಣಿಸ್ತಿದೆಯಲ್ಲ ಅದು ಕೂಡ ನಿಮ್ಗೆ ಇನ್ನೊಂದು 2 ಡೇಸಲ್ಲಿ ಗಟ್ಟಿ ಆಗಿಬಿಡುತ್ತೆ. ಸೊ ಟೇಸ್ಟಿ ಎಮ್ಮಿ ಪಕ್ಕಾ ದೇಸಿ ಸ್ಟೈಲ್ ನಾಟಿ ತುಪ್ಪ ರೆಡಿಯಾಗಿದೆ. ಸೊ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಹೇಗನ್ಸ್ತು ತುಪ್ಪ ಅಂತ ಡೆಫಿನೆಟ್ಲಿ ಕಮೆಂಟ್ ಮಾಡಿ. ಓಕೆ.